ತಾನೆ. ವಾಣಿ ಪಾಣಿ ಮಾಣಿ ಮೂರು ಕಟ್ಟಿದವನು ಶಿಷ್ಟನೊಬ್ಬನೋ, ವಾಣಿ ಪಾಣಿ ಮಾಣಿ ಮೂರು ಬಿಚ್ಚಿದವನು ಭ್ರಷ್ಟನೊಬ್ಬನು. ನೋಡಿ, ಈ ದೇಹ ಪಂಚ ಇಂದ್ರಿಯಗಳಿಂದ ಕೂಡಿದೆ, ಅಷ್ಟೇ ಪಂಚಭೂತಗಳಿಂದಾಗಿದೆ. ತಮಗೆಲ್ಲ ಗೊತ್ತಿದೆ, ಪ್ರಕೃತಿ ದತ್ತವಾಗಿರ್ತಕ್ಕಂಥ ಪಂಚಭೂತಗಳಲ್ಲಿ ಭೂಮಿ, ವಾಯು, ಅಗ್ನಿ, ಜಲ, ಆಕಾಶ, ಈ 5 ಪಂಚಭೂತಗಳನ್ನು ನಾವು ಸಾಲ ತಗೊಂಡು ಬದುಕ್ತಾ ಇದೀವಿ ರೀ. ನಾವೆಲ್ಲರೂ ಸಾಲಗಾರರು. ಇದೆಲ್ಲ ಪ್ರಕೃತಿಯ ಕೊಡುಗೆ. ಅಷ್ಟೆಲ್ಲ ಪ್ರಕೃತಿಯ ಕೊಡುಗೆ ತಗೊಂಡು ಬಾಳ್ತಾ ಇರೋ ನಮಗೆ ಅದ್ರ ಜೊತೆಯಲ್ಲಿ ಸೂಕ್ಷ್ಮ ಯಾವುದು, ಅತಿ ಸೂಕ್ಷ್ಮ ಯಾವುದು ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಭೂಮಿ ಒಂದನೆಯದು, ಅದು ಬಹಳ ಸ್ಥೂಲವಾದ್ದು. ಅದರ ಮೇಲೆ ನಾವೆಲ್ಲ ಓಡಾಡ್ತಿದ್ದೀವಿ, ಹಿಡಿತೀವಿ, ವಾಸ ಮಾಡ್ತೀವಿ. ಎರಡನೇದು ನೀರು, ಅದು ಭೂಮಿಗಿಂತ ಸೂಕ್ಷ್ಮವಾದ್ದು, ನೋಡ್ಬೋದು, ಹಿಡಿಲಿಕ್ಕಾಗಲ್ಲ, ಅದ್ರ ಮೇಲೆ ನಡಿಲಿಕ್ಕಾಗಲ್ಲ. ಅದನ್ನು ಮೀರಿ ಮೂರನೇದಕ್ಕೆ ಹೋದರೆ ಅಗ್ನಿ, ನೋಡ್ಬೋದು, ಸುಡುತ್ತೆ, ಹಿಡಿಲಿಕ್ಕಾಗಲ್ಲ. ಅದನ್ನು ಬಿಟ್ಟು ಇನ್ನೂ ಮುಂದಕ್ಕೆ ಹೋದರೆ ವಾಯು, ಅದು ಇದಕ್ಕಿಂತ ಸೂಕ್ಷ್ಮ, ಕಣ್ಣಿಗೂ ಕಾಣಲ್ಲ, ಹಿಡೀಲಿಕ್ಕೂ ಆಗಲ್ಲ. ಆದರೆ ಸೇವನೆ ಇಲ್ಲದೆ ಇದ್ದರೆ ನಾವೆಲ್ಲ ಶವ ಆಗಿಬಿಡ್ತೀವಿ. ಅದು ನಮಗೆ ಅರಿವಿಲ್ಲದಾಗೆ ನಮ್ಮ ಪ್ರಾಣವನ್ನು ಕಾಪಾಡ್ತಾ ಹೋಗ್ತಕ್ಕಂಥದ್ದು ವಾಯು. ಇನ್ನು ಕೊನೆಯದು ಆಕಾಶ, ನಮ್ಮ ಕೈಗೆ ಸಿಗಲ್ಲ, ಕಣ್ಣಿಗೆ ಮಾತ್ರ ಕಾಣುತ್ತೆ. ಈ ಪಂಚಭೂತಗಳಿಂದಾಗಿರ್ತಕ್ಕಂಥ ಈ ದೇಹಕ್ಕೆ 5 ಜನ ಚಾಲಕರು ಈ ಬಂಡಿನ ನಡೆಸ್ತಾರೆ. ದೇಹವೆಂಬುದು ಒಂದು ಬಂಡಿ ಕಾಣಣ್ಣ, ಕಾಲುಗಳೆರಡು ಇದರ ಗಾಲಿ ಕಂಡಣ್ಣ, ಚಾಲಕರು ಐವರು ಒಬ್ಬರಿಗೊಬ್ಬರು ಸಮವಿಲ್ಲವಣ್ಣ, ಅವರಿಚ್ಛೆಯನ್ನರಿತು ನಡೆಸದಿರ್ದಡೆ ಇದರ ಅಚ್ಚು ಮುರಿಯಿತು ನೋಡ ಗುಹೇಶ್ವರ ಅಂತಾರೆ ಪ್ರಭುದೇವರು. ಯಾವಾಗ ಅಥೋಟಿ ತನ್ನ ಕೈಲಿಲ್ಲದೆ ಇದ್ರೆ ಈ ಬಂಡಿ ಹಚ್ಚು ಮುರಿದು ಬಿದ್ದೋಗುತ್ತೆ ಅನ್ನೋದು ನಿಮಗೆಲ್ಲ ಅರ್ಥ ಆಗಿದೆ. ಯಾರ ಮನೇಲಿ ಹಣ ಹೆಚ್ಚಾಗಿತ್ತೋ, ಯಾರ ಮನೇಲಿ ಅಧಿಕಾರ ಹೆಚ್ಚಾಗಿತ್ತೋ ಅಂಥವ್ರ ಮಕ್ಕಳೆಲ್ಲ ಈಗಾಗಲೇ ಬದುಕಿರೋದೇ ಮೋಜಿಗಾಗಿ ಅಂತ ಹೇಳಿ ಕ್ಲಬ್ಗಳಲ್ಲಿ, ಬಾರ್ಗಳಲ್ಲಿ ಕುಣಿದು ಕುಪ್ಪಳಿಸಿ ಮದುವೆ ಆಗುವ ಮುನ್ನವೇ ಪರಸ್ತ್ರೀಯರ ಸಂಘಗಳನ್ನು ಮಾಡಿಕೊಂಡು ಲೈಂಗಿಕ ಕಿರುಕುಳದಲ್ಲಿ, ಲೈಂಗಿಕದಲ್ಲಿ ಬಲಾತ್ಕಾರ ಮಾಡಿದ್ರು ಅಂತ ಹೇಳಿ ದೂರುಗಳು ಬಂದು ಇವತ್ತೆಲ್ಲ ಜೈಲ ಬೇಲ, ಬೇಲ ಜೈಲ ಅಂತ ಇಡೀ ರಾಜ್ಯದ ಜನ ಮಾತಾಡೋ ಸ್ಥಿತಿ ನಿರ್ಮಾಣ ಆಗಿದೆ. ಕಾರಣ ಅಂದರೆ ಹಣ ಮತ್ತೆ ಅಧಿಕಾರ. ಯಾರಲ್ಲಿ ಹಣ
ಮಾತನಾಡುವಂಥವ್ರು ಸಾಕಷ್ಟು ಜನ, ಮಾತು ಕೇಳೋವಂಥವ್ರು ಸಾಕಷ್ಟು ಜನ. ಆದರೆ ಆ ಮಾತುಗಳನ್ನು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳುವಂಥವ್ರು ತುಂಬ ಬದಲಾವಣೆ ಆದರೂ ಕೂಡ ನಮ್ಮ ಮನಸ್ಸು ಮಾತ್ರ ಇನ್ನೂ ಕಲುಷಿತವಾಗಿಯೇ ಉಳ್ಕೊಳ್ತಾ ಇದೆ. ಹಾಗಾಗಿನೇ ಅನೇಕ ಹಿರಿಯರು ಹೇಳುವಂಥದ್ದು, ಬಟ್ಟೆ ಧರಿಸ್ತೇವೆ ಅನ್ನೋದು ಮುಖ್ಯ ಅಲ್ಲ, ಯಾವ ಬಟ್ಟೆಯಲ್ಲಿ ಸಾಕ್ತೇವೆ ಅನ್ನುವಂಥದ್ದು ಮುಖ್ಯ. ಇಲ್ಲಿ ಬಟ್ಟೆ ಅನ್ನುವಂಥದ್ದು ಎರಡು ಅರ್ಥ. ಒಂದು ಜೀವನದ ವಿಧಾನ, ಮತ್ತೊಂದು ದಾರಿ ಅಥವಾ ಈ ವಸ್ತ್ರ.
ಒಬ್ಬರು ಕಾವಿ ಹಾಕಿರ್ಬೋದು, ಮತ್ತೊಬ್ಬರು ಖಾದಿ ಹಾಕಿರ್ಬೋದು, ಇನ್ನೊಬ್ಬರು ಇನ್ನೊಂದು ರೀತಿಯ ಬಟ್ಟೆಗಳನ್ನು ಹಾಕ್ಕೊಂಡಿರ್ಬೋದು. ಆದರೆ ಆ ಬಟ್ಟೆಗಳಿಗೆ ಬೆಲೆ ಬರುವ ರೀತಿಯಲ್ಲಿ ಆ ಬಟ್ಟೆಯನ್ನು ತೊಟ್ಟಂಥ ವ್ಯಕ್ತಿ ನಡ್ಕೊಂಡ್ರೆ ಅವನ ಬದುಕು ಪಾವನ ಆಗುತ್ತೆ. ಕಾವಿ ಹಾಕಿ ಏನೇನೋ ಮಾಡಬಾರ್ದಂಥ ಅನಾಚಾರಗಳನ್ನು ಮಾಡಿದರೆ ಆ ಕಾವಿ ಬೆಲೆ ಕಳ್ಕೊಂಡು ಹೋಗುತ್ತೆ. ಶ್ಯಾಮ್ ಸುಂದರ್ ಬಹಳ ಸೂಚ್ಯವಾಗಿ ಹೇಳಿದರು, ಅಧಿಕಾರ ಹಣ ಬಂತು ಅಂದಾಗ ಆ ಮನುಷ್ಯ ಅನೇಕ ರೀತಿಯ ವ್ಯಭಿಚಾರಕ್ಕೆ ಒಳಗಾಗಿ ಸೆರೆಮನೆಯಲ್ಲಿ ಸೇರುವಂಥ ಸ್ಥಿತಿ ಬರುತ್ತೆ, ನಮ್ಮ ಮಕ್ಕಳು ಹಾಗಾಗಬಾರ್ದು ಅಂತಂದು. ಅದು ಖಾದಿಯನ್ನು ಕುರಿತು ಅವ್ರು ಮಾತನಾಡಿದ್ದು. ಖಾದಿ, ಖಾಕಿ, ಕಾವಿ ಇವು ಮೂರು ಕೂಡ ಒಂದು ಒಳ್ಳೆಯ ತತ್ವವನ್ನು ಪ್ರತಿಬಿಂಬಿಸುವಂಥವು. ಕಾವಿ ಹಾಕಿದಂಥವರು ಕಾಮನೆಗಳಿಂದ ದೂರ ಇರಬೇಕು ಅನ್ನುವಂಥದ್ದು. ಖಾದಿ ಧರಿಸಿದಂಥವರು ಅಂತರಂಗ ಬಹಿರಂಗ ಶುದ್ಧಿಯನ್ನು ಕಾಪಾಡಿಕೊಳ್ಬೇಕು ಅನ್ನುವಂಥದ್ದು. ಖಾಕಿ ಹಾಕಿದಂಥವರು ಈ ನಾಡನ್ನು ಸರಿಯಾದ ರೀತಿಯಲ್ಲಿ ಸಂರಕ್ಷಣೆ ಮಾಡಬೇಕು ಅನ್ನುವಂಥದ್ದು. ವಿಷಾದದ ಸಂಗತಿ ಅಂತಂದರೆ ಬಟ್ಟೆಗಳು ಹಾಗೇ ಉಳಿದಿದ್ದವು, ಆದರೆ ಆ ಬಟ್ಟೆಗಳನ್ನು ಧರಿಸಿದ ಜನ ದಿಕ್ಕು ತಪ್ಪಿ ಹೋಗಿದ್ದಾರೆ. ಯಾಕೆ ಹೀಗಾಯಿತು ಅಂತಂದರೆ ನಮ್ಮ ಮನೆಯಿಂದ, ಮಠದಿಂದ, ಸಮಾಜದಿಂದ ಸರಿಯಾದ ಸಂಸ್ಕಾರಗಳು ಸಿಗದೇ ಇರೋವಂಥದ್ದು. ಈಗ ಇಲ್ಲಿ ಜಯಣ್ಣವರ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಆರಂಭದಲ್ಲಿ ಈಶ್ವರಪ್ಪನವರು ಹೇಳಿದರು, ಹೇಗೆ ಜಯಣ್ಣವರು ಬಾಳಿದರು, ಆದರ್ಶ ಜೀವನವನ್ನು ನಡೆಸಿದರು, ಹಾಗೆಯೇ ತಮ್ಮ ಮಕ್ಕಳನ್ನು ಕೂಡ ಆ ದಾರಿಯಲ್ಲಿ ಮುನ್ನಡೆಸಿದರು ಅನ್ನುವಂಥದ್ದು. ಬಹುಶಃ ಅವರ ಮಕ್ಕಳನ್ನು ನೋಡಿದಾಗ ಈಶ್ವರಪ್ಪ ಆಡಿದಂಥ ಮಾತುಗಳಲ್ಲಿ ಅತಿಶಯೋಕ್ತಿ ಇಲ್ಲ ಅಂತ ನಮಗನ್ಸುತ್ತೆ. ಅವರ ಹಿರಿಯ ಮಗ ಸುರೇಶ್ 2 ಸಾರಿ ಸಾಣೆಹಳ್ಳಿ ಬಂದರು. 2 ಸಾರಿ ಬಂದಾಗಲೂ ಕೂಡ ಅಲ್ಲಿ ಚೇರ್ ಹಾಕಿದೆ ಕುತ್ಕೊಳ್ರಿ ಅಂತಂದ್ರೆ ಅವ್ರು ಕುತ್ಕೊಳ್ಳೋಕೆ ಮುಜುಗರ ಮಾಡ್ಕೊಳ್ತಾ ಇದ್ರು, ನಿಂತ್ಕೊಂಡೇ ಇರ್ತಿದ್ರು. ನಿಂತ್ಕೊಳ್ಳೋದು ಬ್ಯಾಡ್ರಿ ಕುತ್ಕೊಳ್ರಿ ಅಂದರೂ ಕುತ್ಕೊಳ್ತಿರ್ಲಿಲ್ಲ. ಆ ವಿನಯ, ಸೌಜನ್ಯ, ಗುರುಭಕ್ತಿ ಬಹುಶಃ ಇದು ತಂದೆ ತಾಯಿಗಳಿಂದ ಬಂದಂಥ ಸಂಸ್ಕಾರ ಅಂತ ನಾವು ಭಾವಿಸ್ಕೊಳ್ತೀವಿ. ಯಾವ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಕೇವಲ ಲೌಕಿಕ ವಿದ್ಯೆಯನ್ನು ಕಲಿಸದೆ ಆಚಾರ ವಿಚಾರಗಳನ್ನು ಕಲಿಸಿರ್ತಾರೋ ಆ ತಂದೆ ತಾಯಿಗಳ ಜೀವನ ಸಾರ್ಥಕ ಆಗುತ್ತೆ. ಬರೀ ಲೌಕಿಕ ವಿದ್ಯೆಯನ್ನು ಕಲಿಸಿ ಅವರು ದೇಶ ವಿದೇಶಗಳನ್ನು ಸುತ್ತಿ ಅದೇ ದೇಶದಲ್ಲೇ ವಾಸ ಮಾಡ್ತಾ, ತಂದೆಗೆ ಅನಾರೋಗ್ಯ ಆಗಿದೆ, ನೀವು ಬಂದು ನೋಡ್ಕೊಂಡು ಹೋಗಬೇಕು ಅಂತ ಹೇಳಿದರೆ, ಈಗ ನನಗೆ ಬಿಡುವಿಲ್ಲ, ಅದರ ಮೇಲೆ ಸತ್ರ ಅಲ್ಲೇ ಸಂಸ್ಕಾರ ಮಾಡಿರಿ ಅಂತ ಹೇಳೋ ಮಕ್ಕಳು ಇದ್ದರೆ ಗತಿ ಏನು? ನಾವು ಆಗಾಗ ಒಂದು ಉದಾಹರಣೆಯನ್ನು ನೆನಪಿಸ್ಕೊಳ್ತೀವಿ. ಗುರುರಾಜ್ ಕರ್ಜಿಗೆ ಅವರು ಹೇಳಿದಂಥ ಅನುಭವದ ನುಡಿ. ಅವರು ಒಂದು ಸಾರಿ ಯಾವುದೋ ತರಬೇತಿಗೆ ಪುಣಾಕ್ಕೆ ಹೋಗಿದ್ರಂತೆ. ಪುಣಾಕ್ಕೆ ಹೋದಾಗ ಎಲ್ಲಿರಬೇಕು ಅಂತ ಯೋಚನೆ ಮಾಡಿದಾಗ ಅಲ್ಲಿ ಮಾತಾಜಿ ಅಂತಾರವರು, ಪ್ರದೇಶದಿಂದ ಬಂದಿರ್ತಾರಲ್ಲ ತಾಯಿ, ಏನ ತಾಯಿ, ಹಾಂ, ಪ್ರದೇಶದಿಂದ ಬಂದ ಆ ತಾಯಿ ಮೇಷ್ಟ್ರಾಗಿ ಕೊನೆಗೆ ಒಂದು ಆಶ್ರಮ ಮಾಡ್ಕೊಂಡಿದ್ರಲ್ಲ, ಬಾಯಲ್ಲಿದ್ದೇ ಬರ್ತಾ ಇಲ್ಲ. ಹಾಗಾಗಿ ಆ ತಾಯಿಯ ಶಾಪ ಮಕ್ಕಳಿಗೆ ತಟ್ಟಬಾರದು ಅನ್ನೋದು ಒಂದು ಉದ್ದೇಶ. ಮತ್ತೊಂದು, ಆ ತಾಯಿ ಘನತೆಯಿಂದ ಸಾಯಬೇಕು. ಹೌದು, ನನ್ನ ಮಗ ಒಳ್ಳೆಯವನು, ನನ್ನ ಸೊಸೆ ಒಳ್ಳೆಯವಳು ಅನ್ನೋಂಥ ಭಾವ ಬಂದು ನೆಮ್ಮದಿಯಿಂದ ಕಣ್ಣು ಮುಚ್ಚಂಗಾಗಬೇಕು. ಹಾಗಾಗಿ ನಾನು ಅನಿವಾರ್ಯವಾಗಿ ಸುಳ್ಳು ಹೇಳಬೇಕಾಯ್ತು ಅಂತ ಹೇಳ್ತಾರೆ. ಇಲ್ಲಿ ನಾವು ಗಮನಿಸಬೇಕಾಗಿರುವಂಥದ್ದು, ಶಿಕ್ಷಣ ಪಡೆದಂಥ ಒಬ್ಬ ವೈದ್ಯ ಹೇಗೆ ನಡ್ಕೊಂಡ. ಅದೇ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಯಾವುದೇ ಶಿಕ್ಷಣ ಇಲ್ಲದೇ ಇದ್ದರೂ ಕೂಡ ತಂದೆ ತಾಯಿಗಳ ಬಗ್ಗೆ ಎಷ್ಟೊಂದು ಕಾಳಜಿ ಕಳಕಳಿಯನ್ನು ಇಟ್ಕೊಂಡು ಆರೈಕೆ ಮಾಡ್ತಾರೆ ಅನ್ನೋದನ್ನು ನೀವು ನೋಡಿದ್ರಿ. ಹಾಗಂತ ಎಲ್ಲ ಶಿಕ್ಷಣವಂತರು ಆ ಡಾಕ್ಟರ್ಗೆ ಇರ್ತಾರೆ ಅಂತ ಅಲ್ಲ, ಅಥವಾ ಶಿಕ್ಷಣ ಪಡೀದೇ ಇರೋವಂಥವ್ರು ಒಳ್ಳೆಯವರೇ ಆಗಿರ್ತಾರೆ ಅಂತಲೇ ಅಲ್ಲ. ಅಪವಾದಗಳು ಎಲ್ಲ ಕಡೆಯೂ ಇರ್ತವೆ. ಆದರೆ ಮುಖ್ಯವಾಗಿ ನಾವು ಬಯಸುವಂಥದ್ದು, ನನಗೆ ಇನ್ನೊಬ್ಬರು ಒಳ್ಳೇದನ್ನು ಮಾಡಬೇಕು ಅಂದರೆ ನಾನು ಇನ್ನೊಬ್ರಿಗೆ ಒಳ್ಳೇದು ಮಾಡೋದನ್ನು ರೂಢಿಸ್ಕೊಳ್ಬೇಕು. ಕೇಡಿಗೆ ಕೇಡು ಮದ್ದಲ್ಲ. ಪ್ರೀತಿ ಬಹಳ ದೊಡ್ಡ ಅಸ್ತ್ರ. ಪ್ರೀತಿಯಿಂದ ಸಾಧಿಸಲಿಕ್ಕೆ ಸಾಧ್ಯ ಆಗದೇ ಇರೋದನ್ನು ದ್ವೇಷದಿಂದ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ನಿಟ್ಟಿನಲ್ಲಿ ಬಹುಶಃ ಜಯಣ್ಣವರು ಪ್ರೀತಿಯನ್ನು ತಮ್ಮ ಬದುಕಿನ ಬಂಡವಾಳ ಮಾಡಿಕೊಂಡಿದ್ರು ಅಂತ ಕಾಣುತ್ತೆ. ಹಾಗಾಗಿನೇ ಇಷ್ಟೊಂದು ಜನ ಭಾಳ ಗೌರವದಿಂದ ಕೂತ್ಕೊಂಡು ಅವರನ್ನು ನೆನಪಿಸ್ಕೊಳ್ತಾ ಇದ್ದೀರಿ. ಅಂಥ ತಂದೆ ಇರಬೇಕು, ಇಂಥ ಮಕ್ಕಳಿರಬೇಕು ಅಂತ ಹೇಳ್ತೀರಿ. ಬಹುಶಃ ಒಬ್ಬ ಒಳ್ಳೆಯ ತಂದೆ ತಾಯಿಗಳಿಗೆ ಒಳ್ಳೆಯ ಮಕ್ಕಳು ಹುಟ್ಟೋದು ಅಪರೂಪ ಅನ್ನೋಂಥ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಕೆಲವರು ಮಾತಾಡೋದನ್ನು ನೀವು ಕೇಳಿರ್ತೀರಿ, ಅಯ್ಯೋ ಅವ್ರ ಅಪ್ಪ ಎಷ್ಟು ದೊಡ್ಡ ಮನುಷ್ಯ, ಆ ಮಗ ನೋಡು 24 ಗಂಟೆನೂ ಬೀದಿಯಲ್ಲಿ ಬಿದ್ದಿರ್ತಾನೆ ಕುಡಿದು ಕುಡಿದು ಅಂತ. ಯಾಕೆ ಹೀಗಾಯಿತು?
ಅಪ್ಪ ಒಳ್ಳೆಯವನು, ಆದರೆ ಮಗ ಬೇರೆಯವರ ಸಹವಾಸವನ್ನು ಮಾಡ್ದ, ದುಶ್ಚಟಗಳ ದಾಸನಾದ. ಹಾಗಾಗಿನೇ ಅವನು ಬೀದಿಯಲ್ಲಿ ಬೀಳುವಂಥ ಸ್ಥಿತಿ ನಿರ್ಮಾಣ ಆಯಿತು. ಈ ನೆಲೆಯಲ್ಲೇನೇ ಶ್ಯಾಮ್ ಸುಂದರ್ ಅವರು ಹೇಳಿದ್ದು, ಬಸ್ಗಳ ಪ್ರಕರಣ ಪ್ರಸ್ತಾಪ ಮಾಡಿದ್ರಲ್ಲ, ಅದೇನು ತಮಾಷೆನೋ ಸತ್ಯನೋ ಗೊತ್ತಿಲ್ಲ, ಎಲ್ಲರೂ ಇದನ್ನ ಹೇಳ್ತಾರೆ, ಬಸ್ಸುಗಳಲ್ಲಿ ಜಾಗನೇ ಸಿಗಲ್ಲ ಗಂಡು ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಅಂತ. ಆದರೆ ನೀವು ಹೋಗ್ರಿ ಖಾಲಿ ಅಂಥದ್ದು ಬಸ್ನಲ್ಲಿ ನಿಮ್ಮ ಮಕ್ಕಳನ್ನೋ, ನಿಮ್ಮ ಗಂಡಂದಿರನೋ, ನಿಮ್ಮ ತಂದೆನೋ, ನಿಮ್ಮ ತಮ್ಮನ್ನೋ ದಾರಿ ಬಿಟ್ಟಿರ್ತಾರಲ್ಲ, ಅವ್ರನ್ನ ಕರ್ಕೊಂಡು ಹೋಗಿ ಕಿದ್ವಾಯಿ ಹಾಸ್ಪಿಟ್ಲಿನಲ್ಲಿ ರೋಗಿಗಳು ಇರ್ತಾರಲ್ಲ, ಅದರಲ್ಲಿ ನೋಡು, ಇವನು ಹೆಂಡ ಕುಡ್ದಿದ್ದರಿಂದ ಹಿಂಗಾಯಿತು, ಇವನು ತಂಬಾಕು ಸೇವನೆ ಮಾಡಿದ್ರಿಂದ ಹಿಂಗಾಯಿತು, ಇವನು ಹೆಚ್ಚು ಸಿಗರೇಟ್ ಸೇದಿದ್ದರಿಂದ ಇಂಥ ಸ್ಥಿತಿ ಬಂತು. ಆ ರೀತಿಯ ಅರಿವನ್ನು ಮೂಡಿಸಿದರೆ ನೀವು ಉಚಿತವಾಗಿ ಬಸ್ನಲ್ಲಿ ಓಡಾಡಿದ್ದು ಕೂಡ ಸಾರ್ಥಕ ಆಗುತ್ತೆ. ಇಲ್ಲ ಅಂತಂದರೆ, ಅಯ್ಯೋ ಪುಣ್ಯಾತ್ಮ, ಕುಡಿಯೋದು ಕುಡಿತೀಯ, ಬೀದ್ಯಾಗ ಕುಡಿಯೋದು ಬೇಡಪ್ಪ, ಮನೆಗೆ ತಂದು ರಾತ್ರಿ ಕುಡಿದು ಮನೆ ಕಳಪ್ಪ ಸುಮ್ಮನೆ ಅಂದ್ಬಿಟ್ರೆ ಗತಿ ಇದೆ. ಅಂಥ ವಾತಾವರಣನೂ ಈಗ ನಿರ್ಮಾಣ ಆಗಿಬಿಟ್ಟಿದೆ. ಹಾಗಾಗಬಾರ್ದು ಅನ್ನುವಂಥ ಎಚ್ಚರಿಕೆಯನ್ನು ಬಹುಶಃ ಶ್ಯಾಮ್ ಸುಂದರ್ ಅವರು ನಿಮಗೆ ಕೊಟ್ಟರು ಅಂತ ಕಾಣುತ್ತೆ. ಇವತ್ತು ಎಷ್ಟೇ ಹಿತೋಕ್ತಿಗಳನ್ನು ಹೇಳಿದರೂ ಕೂಡ ಮನುಷ್ಯನ ಮನಸ್ಸು ಕಲ್ಲಾಗ್ತಾ ಇದೆಯೇ ಹೊರತಾಗಿ ಅದು ಕೋಮಲ ಆಗ್ತಾ ಇಲ್ಲ. ಮನಸ್ಸು ಬಹಳ ಕೋಮಲ ಆಗಬೇಕು. ಅಲ್ಲಿರುವಂಥ ಎಲ್ಲ ದುರ್ಭಾವನೆಗಳನ್ನು ದೂರ ತಳ್ಳಿ ಮನುಷ್ಯ ಸದ್ಭಾವನೆಗಳನ್ನು ಮೈಗೂಡಿಸ್ಕೊಳ್ಬೇಕು. ಆಗಲೇ ಸಮಾಜದಲ್ಲಿ ಅವನು ತಲೆ ಎತ್ತಿ ಬಾಳಲಿಕ್ಕೆ ಸಾಧ್ಯ ಆಗುತ್ತೆ. ಒಬ್ಬ ವ್ಯಕ್ತಿ ಎಷ್ಟು ಆಸ್ತಿ ಸಂಪಾದನೆ ಮಾಡಿದ್ದಾನೆ, ಎಷ್ಟು ವಿದ್ಯೆ ಪಡೆದಿದ್ದಾನೆ, ಎಂಥ ಉದ್ಯೋಗದಲ್ಲಿದ್ದಾನೆ ಅನ್ನೋದು ಖಂಡಿತ ಮುಖ್ಯ ಅಲ್ಲ. ಬದಲಾಗಿ ಎಷ್ಟು ಸಂತೃಪ್ತ ಜೀವನವನ್ನು ಸಾಗಿಸ್ತಾ ಇದ್ದಾನೆ. ಸಂತೃಪ್ತಿ ಇಲ್ಲದೆ ಸಮಾಧಾನ ಇದ್ದಂಥವನು ಅವನಿಗೆ ಪತ್ರ ಕಳಿಸ್ತಾರೆ, ನಿಮ್ಮ ತಾಯಿ ತುಂಬ ಸುಸ್ತಾಗಿದೆ, ಈಗಲೋ ಆಗಲೋ ಅನ್ನೋ ಸ್ಥಿತಿ ಇದೆ, ನೀವು ಬಂದು ಹೋಗಬೇಕು. ಸರಿ, ಅವನು ವಾಪಸ್ ಹೇಳಿ ಕಳಿಸ್ತಾನೆ, ನಿಮ್ಮನ್ನು ಕರ್ಕೊಂಡು ಹೋಗ್ರಿ ಅಂತ ಯಾರು ಹೇಳಿದ್ರು, ಆಗ ಸತ್ರೇನು ಬಿಟ್ರೇನು, ನನಗೂ ಅವಳಿಗೂ ಸಂಬಂಧ ಇಲ್ಲ. ಸರಿ, ಈ ತಾಯಿಗೆ ಸ್ವಲ್ಪ ಪ್ರಜ್ಞೆ ಬರುತ್ತೆ. ಪ್ರಜ್ಞೆ ಬಂದಾಗ ಆ ತಾಯಿ ಕೇಳ್ತಾಳೆ, ಬಂದ ನನ್ನ ಮಗ ಅಂತ.
ತಕ್ಷಣ ಮಾತಾಜಿಯವರು ಹೇಳ್ತಾರೆ, ಇಲ್ಲ ಅವರೇನೋ ಶಸ್ತ್ರಚಿಕಿತ್ಸೆ ಮಾಡಬೇಕಾಗಿದಂತೆ ಒಬ್ಬ ತುರ್ತಾಗಿ, ಆ ಶಸ್ತ್ರಚಿಕಿತ್ಸೆ ಮುಗಿಸಿ ಬರ್ತೇವೆ ಅಂತ ಹೇಳಿ ಕಳಿಸಿದ್ದಾರೆ. ಆ ಪೂರ್ವದಲ್ಲಿ ಆ ತಾಯಿ ಮಗನನ್ನು ಸೊಸೆಯನ್ನು ತುಂಬ ಬೈತಾ ಇದ್ಲಂತೆ ಅರೆಪ್ರಜ್ಞಾವಸ್ಥೆಯಲ್ಲಿ. ಅವನು ಹಾಳಾಗಿ ಹೋಗಲಿ, ಅವಳು ನೆಲ ಹತ್ತಿ ಹೋಗಲಿ, ಹಾಗೆ ಹೀಗೆ ಅಂತ. ಈಗಲೇ ಆ ತಾಯಿ ಹೇಳ್ತಿದ್ಲು, ಹೌದು ಹೌದು ನನ್ನ ಮಗ ದೊಡ್ಡ ಡಾಕ್ಟ್ರು, ಅವನಿಗೆ ಬಿಡುವೇ ಇರೋಲ್ಲ, ಬರ್ತಾನೆ, ಬಹುಶಃ ಬರ್ತಾನೆ, ಮಗ ಏನೋ ಒಳ್ಳೆಯವನು, ಆದರೆ ಸೊಸೆ ಇದ್ದಾಳಲ್ಲ, ಮುಂದೆ ಏನು ಅಂತ ನೀವೇ ಕಲ್ಪನೆ ಮಾಡ್ಕೊಳ್ಳಿ. ಅಷ್ಟು ಹೇಳಿ ಮತ್ತೆ ಚಿಕಿತ್ಸೆಯನ್ನು ನೀಡಿ ಅವ್ರನ್ನ ಮಲಗಿಸ್ತಾರೆ. ಒಂದು ಹೊತ್ತಿನಲ್ಲಿ ಆ ತಾಯಿ ಸತ್ತು ಹೋಗ್ತಾರೆ. ಮತ್ತೆ ಇವರು ಪತ್ರ ಕಳಿಸ್ತಾರೆ, ನಿಮ್ಮ ತಾಯಿ ಸತ್ತು ಹೋಗಿದೆ, ಮತ್ತು ತಗೊಂಡು ಹೋಗಿ ನೀವೇ ಸಂಸ್ಕಾರ ಮಾಡ್ತೀರೋ ಅಥವಾ ನಾವೇ ಮಾಡಬೇಕು. ಆಗ ಆ ಡಾಕ್ಟ್ರ್ ಹೇಳ್ತಾನೆ, ನಾನು ಮೊದಲೇ ನಿಮ್ಗೆ ಹೇಳಿದ್ದೆ, ಮತ್ತೆ ಯಾಕೆ ಹೇಳಿ ಕಳಿಸಿದ್ರಿ, ಸತ್ತು ಹೋದ್ರೆ ಎಲ್ಲರೂ ಬೀದಿಯಾಗರ ಬಿಸಾಕ್ರಿ, ಸಂಸ್ಕಾರ ಮಾಡಿರಿ, ನನಗೆ ಸಂಬಂಧ ಇಲ್ಲ. ಈ ಎಲ್ಲ ಮಾತುಗಳನ್ನು ಗುರುರಾಜ್ ಕರ್ಜಿಗೆ ಅವರು ಕೇಳ್ಕೊಳ್ತಾರೆ. ಕೇಳ್ಕೊಂಡು ಅವರು ಮಾತಾಜಿ ಅವ್ರನ್ನ ಕೇಳ್ತಾರೆ, ಮದರ್ ತೆರೇಸಾ, ಮದರ್ ತೆರೇಸಾ ಅವರನ್ನು ಕೇಳ್ತಾರೆ, ಅಲ್ಲ ಆ